ರಾಮಾಚಾರಿ ಮತ್ತೆ ಚಾರು ಅಂತೂ ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಪ್ರತಿಯೊಬ್ಬರ ಅಭಿಪ್ರಾಯ ಮತ್ತೆ ಅನಿಸಿಕೆ. ಯಾಕೆಂದ್ರೆ ಅದ್ಭುತವಾದಂತ ಜೋಡಿ ಅಂತಾನೆ ಹೇಳ್ಬೋದು. ಎಲ್ರೂ ಕೂಡ ನೋಡಿರ್ತಾರೆ ಯಾವ ರೀತಿ ಎಲ್ಲ ಕಾಣಿಸ್ಕೊಂಡಿದ್ದಾರೆ. ಕಿರುತೆರೆಯಲ್ಲಿ ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಾರೆ. ಮತ್ತೆ ಸಾಕಷ್ಟು ರೀತಿಯಲ್ಲಿ TRP ಯಲ್ಲೂ ಸಹ ಮುಂಚೂಣಿಯಲ್ಲಿರುವಂತಹ ಅದ್ಭುತವಾದಂತ ಕಾರ್ಯಕ್ರಮ ಧಾರಾವಾಹಿ ಅಂತಾನೆ ಹೇಳ್ಬೋದು. ಅದುವೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಮಾಚಾರಿ. ಇದರಲ್ಲಿ ಮೌನ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಚಾರು ಆಗಿ ನಡೆಸ್ತಾ ಇದ್ದಾರೆ. ಇನ್ನು ಋತ್ವಿಕ್ ಅವರು ಸೂಪರ್ ಆಗಿ ಅವರು ಕೂಡ ಅಭಿನಯವನ್ನ ಮಾಡ್ತಾ ಇದ್ದಾರೆ ರಾಮಾಚಾರಿಯಾಗಿ ಪುರೋಹಿತಿಕೆ ಮಾಡ್ಕೊಂಡು. ಸೊ ಅವರ ಗಂಡನಾಗಿ ಕಂಪ್ಲೀಟ್ ಆಗಿ ರಿಯಲ್ ಲೈಫ್ ನಲ್ಲಂತೂ ಸಿಕ್ಕಾಪಟ್ಟೆ ಜಿಮ್ ಫ್ರೀಕ್ ಅಂತ ಹೇಳ್ಬೋದು. ಪ್ರತಿದಿನ ಇದೀಗ ಚಾಲೆಂಜ್ ಅನ್ನ ಕೂಡ ಮಾಡ್ತಿರ್ತಾರೆ, ವರ್ಕೌಟ್ ವಿಡಿಯೋಸ್ ಅನ್ನು ಸಹ ಮಾಡ್ತಾರೆ. ಈ ಜೋಡಿ ಒಂದಾದ್ರೆ ಹೇಗಿರುತ್ತೆ, ಕ್ಯೂಟ್ ಕಪಲ್ ಬೇರೆ, ಧಾರಾವಾಹಿಯಲ್ಲಿ ಬೇರೆ ಗಂಡ ಹೆಂಡತಿ. ಸೊ ಹೀಗಾಗಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಬಹಳಷ್ಟು ಚೆನ್ನಾಗಿರುತ್ತೆ ಎಂಬುದು ಜನರ ಒಂದು ಅನಿಸಿಕೆ ಅಭಿಪ್ರಾಯ. ನೋಡೋಣ, ನಿಜಕ್ಕೂ ಕೂಡ ಜನರ ಒಂದು ಅನಿಸಿಕೆ ಅಭಿಪ್ರಾಯ ನಿಜವಾಗುತ್ತೆ, ಒಂದು ಜೋಡಿ ಏನಾದ್ರು ಫ್ಯೂಚರ್ ನಲ್ಲಿ ಗುಡ್ ನ್ಯೂಸ್ ಕೊಡ್ತಾರಂತ. ಧಾರಾವಾಹಿ ವಿಚಾರಕ್ಕೆ ಬಂದ್ರೆ ಈಗ ಸದ್ಯಕ್ಕೆ ಸಿಕ್ಕಾಪಟ್ಟೆ ತಿರುವುಗಳು ಕೂಡ ಪಡೆದುಕೊಂಡಿದೆ. ಒಳ್ಳೊಳ್ಳೆ ಕಂಟೆಂಟ್ ಆಗಿರ್ಬೋದು ಎಲ್ಲವೂ ಕೂಡ ಬರ್ತಾ ಇದೆ. ರಾಮಾಚಾರಿಯು ಕೂಡ ಅಷ್ಟೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಕೊಡಂತ ಪಾತ್ರವನ್ನ ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಚಾರು ಮತ್ತೆ ರಾಮಾಚಾರಿ.